ಸುದ್ದಿಗೋಷ್ಠಿ ಭಾಳ ಮುಖ್ಯವಾಗಿ ನಮ್ಮ ತಾಲೂಕು KRSನ ಅಣೆಕಟ್ಟೆಯ ಕೊನೆ ಭಾಗ, ನಾವು ಟೈಲ್ಯಾಂಡ್ ಅಂತ ಏನು ಕರಿತೇವೆ, ಕೊನೆ ಭಾಗದಲ್ಲಿದ್ದೇವೆ. ಅತಿ ಹೆಚ್ಚು ಒತ್ತನ್ನು ಈ ಜಿಲ್ಲೆಯ ಆಡಳಿತ ಮತ್ತು ನೀರಾವರಿ ಇಲಾಖೆ ಆದ್ಯತೆಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು ವಿಶೇಷವಾಗಿ ಮಳವಳ್ಳಿ ತಾಲೂಕಿಗೆ. ಇವತ್ತು ಕಳೆದ ವರ್ಷ ಬರ ಬಂತು ಈ ಜಿಲ್ಲೆಗೆ, ಕೆರೆ ಕಟ್ಟೆ ತುಂಬಲಿಲ್ಲ. ನಮಗೆ ಜೀವನಾಡಿಯಾದಂಥ KRS ಅಣೆಕಟ್ಟು ಕೃಷ್ಣರಾಜ ಸಾಗರ ನೀರು ತುಂಬಲಿಲ್ಲ, ನಮಗೆ ರೈತರಿಗೆ ಬೆಳೆ ಆಗಲಿಲ್ಲ, ನಾವು ಬರವನ್ನು ಎದುರಿಸ್ತಕ್ಕಂಥ ಪರಿಸ್ಥಿತಿ ಬಂತು. ಆದರೆ ಈ ಬಾರಿ ಕೆರೆ ಕಟ್ಟೆ, ಕನ್ನಂಬಾಡಿ ಕಟ್ಟೆ 124 ಅಡಿ ತುಂಬಿ ಅತಿ ಹೆಚ್ಚು ನೀರು ತಮಿಳ್ನಾಡಿಗೆ ಹೋಗ್ತಕ್ಕಂಥದ್ದು. ತಮಿಳ್ನಾಡು ಮೆಟ್ಟೂರು ಡ್ಯಾಮ್ ತುಂಬಿ ಅವು ಕೂಡ ನೀರು ತಡ್ಕೊಳಕ್ಕಾಗ್ದೇ ಸಮುದ್ರಕ್ಕೆ ಹೋಗ್ತಕ್ಕಂಥ ಸಂದರ್ಭನೂ ಬಂತು. ಆದರೆ ಈ ನೀರು ಸಮುದ್ರಕ್ಕೆ ಹೋಯ್ತು, ಕಾವೇರಿ ನೀರು ಮೆಟ್ಟೂರು ಡ್ಯಾಮ್ ತುಂಬಿದೆ, KRS dam ತುಂಬಿದೆ. ಇವತ್ತು ಬೆಂಗಳೂರಿಗೆ ನೀರನ್ನು ಕುಡಿಲಿಕ್ಕೆ ಒದಗಿಸ್ತಕ್ಕಂಥ ಮಳವಳ್ಳಿ ತಾಲೂಕಿಗೂ ಇಡೀ ಬೆಂಗಳೂರಿಗೆ ಕಾವೇರಿ ನೀರು ಮಳವಳ್ಳಿಯಿಂದ ಹೋಗ್ತಕ್ಕಂಥ ತೊರೆಕಾಡಿನಹಳ್ಳಿಯಿಂದ ಫಿಲ್ಟ್ರ್ ಮಾಡಿ ಆ ಕಾವೇರಿ ನೀರನ್ನು ಬೆಂಗಳೂರು ಜನರಿಗೆ ಕೊಡ್ತಕ್ಕಂಥ ಮಳವಳ್ಳಿ ತಾಲೂಕಿನ ಜನತೆ ಇವತ್ತು ನೀರಿನಿಂದ ವಂಚಿತವಾಗಿ ವ್ಯವಸಾಯ ಮತ್ತು ಕುಡಿಲಿಕ್ಕೆ ಎರಡರಲ್ಲೂ ಕೂಡ ವಂಚಿತವಾಗಿರ್ತಕ್ಕಂಥದ್ದು ಒಂದು ಭಾಳ ನೋವಿನ ಸಂಗತಿ. ಇವತ್ತಿರ್ತಕ್ಕಂಥ ಜನಪ್ರತಿನಿಧಿ ರೈತರಿಗೆ ಒಟ್ಲಿಗೆ ನೀರು ಕೊಡಿಸಿ, ಇವತ್ತು ಬರ ಬಂದಿದ್ದಂಥ ಒಂದು ವರ್ಷ 2 ವರ್ಷದಿಂದ ಭತ್ತ ಬೆಳೀದೇ ಇರ್ತಕ್ಕಂಥ ಮಳವಳ್ಳಿನಲ್ಲಿ ಭತ್ತ ಬೆಳೀಲಿಕ್ಕೆ ಅವ್ರಿಗೆ ನಾಟಿ ಮಾಡಲಿಕ್ಕೆ ಕಾಲುವೆನಲ್ಲಿ ನೀರು ಕುಡಿಸ್ದೆ ಇವತ್ತು ಆದಿ ಬೀದಿನಲ್ಲಿ ಇವತ್ತು ಸಂವಿಧಾನ ಪೀಠವನ್ನು ಪ್ರಶ್ನೆ ಮಾಡಿಕೊಂಡು ಇವತ್ತು ರಾಜ್ಯಪಾಲರನ್ನು ಏಕವಚನದಲ್ಲಿ ನಿಂದಿಸಿ, ಏಕವಚನದಲ್ಲಿ ರಾಜ್ಯಪಾಲರನ್ನ ನಿಂದಿಸೋದು ಒಂದೇ, ಸಂವಿಧಾನವನ್ನು ಪ್ರಶ್ನೆ ಮಾಡೋದು ಒಂದೇ. ಅಂದರೆ ಅಂಬೇಡ್ಕರ್ ಸಂವಿಧಾನವನ್ನು ಪ್ರಶ್ನೆ ಮಾಡೋದು ಒಂದೇ, ಸಂವಿಧಾನ ಪೀಠ ಅದು ಈ ರಾಜ್ಯಕ್ಕೆ ರಾಜ್ಯಪಾಲರ ಸ್ಥಾನ. ಜೊತೆಗೆ ಇವತ್ತೇನು ರಾಜ್ಯಪಾಲರಿದ್ದಾರೆ ಅವರು ಈ ದೇಶದ ಕಟ್ಟಕಡೆಯ ಒಬ್ಬ ದಲಿತ ಸಮಾಜಕ್ಕೆ ಸೇರಿದಂಥ ರಾಜ್ಯಪಾಲರು.
ಈ ಪೂರ್ವ ಪರವನ್ನು ಅರ್ಥ ಮಾಡ್ಕೊಳ್ಳದೇನೆ ನೀವು ವಿಧಾನಸಭೆಯ SC ST ಕಲ್ಯಾಣ ಸಮಿತಿಯ ಅಧ್ಯಕ್ಷರಾಗಿ ಈ ಸಮಾಜವನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ಶಾಸಕ ನೀನು ರಾಜ್ಯಪಾಲರನ್ನು ಏಕವಚನದಲ್ಲಿ, ಅಂದರೆ ಸಂವಿಧಾನವನ್ನು ಏಕವಚನದಲ್ಲಿ ನಿಲ್ಲಿಸಿರ್ತಕ್ಕಂಥದ್ದು, ಅಪಮಾನ ಮಾಡಿರ್ತಕ್ಕಂಥದ್ದನ್ನ ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ನಿನಗೆ ಯಾವ ನೈತಿಕತೆ ಇದೆ ಅಂತೇಳಿ, ಯಾವ ಹುದ್ದೆಯಲ್ಲಿ ನೀನಿದೆಯಾ ಅಂತೇಳಿ ಒಬ್ಬ ದೊಡ್ಡ ದೊಡ್ಡ ನಾಯಕರುಗಳನ್ನು ಏಕವಚನದಲ್ಲಿ ನಿಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀಯಾ ಅಂತೇಳಿ ನಾವು ಇವತ್ತು ಕುಮಾರಸ್ವಾಮಿಯವರ ಶಿಷ್ಯಂದಿರು, JDSನ ಮುಖಂಡರು ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇವೆ. ಇವತ್ತು ಒಂದು ಕಡೆ ಮಳವಳ್ಳಿನಲ್ಲಿ ರೈತರಿಗೆ ನೀರಿಲ್ಲದೆ ಕಾಲುವೆನಲ್ಲಿ ನೀರು ಕೊಡಿಸಿ ಆ ರೈತರನ್ನು ಉದ್ಧಾರ ಮಾಡಿ ಅವ್ರಿಗೆ ಅನ್ನ ಬೆಳೀಲಿಕ್ಕೆ, ಅಕ್ಕಿ ಬೆಳೀಲಿಕ್ಕೆ, ರಾಗಿ ಬೆಳೀಲಿಕ್ಕೆ, ಜೀವನೋಪಾಯಕ್ಕಾಗಿ ಆದರೂ ಒಂದು ಬೆಳೆ ಬೆಳೀಲಿಕ್ಕೆ ನೀರು ಕೊಡಿಸದೆ ಇವತ್ತು ನಮ್ಮ ಕೆರೆಗಳ ಪರಿಸ್ಥಿತಿ, ಮಳವಳ್ಳಿ ತಾಲೂಕಿನ ಕೆರೆಗಳ ಪರಿಸ್ಥಿತಿ ಈ ರೀತಿ ಇದ್ದಾವೆ. ಒಂದು ತೊಟ್ಟು ನೀರಿಲ್ಲ ಕೆರೆಗಳಲ್ಲಿ. ಸುಮಾರು ನಾನು ನೂರಾರು ಕೆರೆಗಳಿದ್ದಾವೆ, ಅದರಲ್ಲಿ ಒಂದು 10-15 ಕೆರೆಗಳನ್ನು ಇವತ್ತು ಛಾಯಾಚಿತ್ರ ತೆಗೆಸಿ, ಫೋಟೋ ತೆಗೆಸಿ ಇಲ್ಲಿ ತಮ್ಮ ಮುಂದೆ ಪ್ರದರ್ಶನ ಮಾಡ್ತಾಯಿದ್ದೀನಿ. ಈ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ 124 ಅಡಿ ನೀರಿದ್ದರೂ ಕೂಡ ಏನಪ್ಪ ಜನಪ್ರತಿನಿಧಿಯಾಗಿ ಮಳವಳ್ಳಿ ತಾಲೂಕಿನ ಕತ್ತೆ ಮೇಯಿಸ್ತಾ ಇದೆಯಾ, ಕತ್ತೆ ಮೇಯಿಸ್ತಾ ಇದೆಯೋ, ಜನಪ್ರತಿನಿಧಿ ಕೆಲಸ ಮಾಡ್ತಾ ಇದೆಯೋ ಅಂತೇಳಿ ಇವತ್ತು ನಿನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದೇವೆ. ಮಳವಳ್ಳಿ ತಾಲೂಕಿನಲ್ಲಿ 2 ವರ್ಷ ಆಗಿದೆ ಭತ್ತ ಬೆಳೆದು ರೈತರು ನೀರು ಕಂಡು ಕಾಲುವೆನಲ್ಲಿ ನೀರು ಕೊಡಿಸು, ಕೆರೆ ತುಂಬಿಸು, ಇವತ್ತು ಜನ ಜಾನುವಾರುಗಳಿಗೆ ಅನುಕೂಲ ಆಗಲಿ ಅಂತೇಳಿ ನಿನ್ನ ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ರೆ ಸಂವಿಧಾನಕ್ಕೆ ಗೌರವ ಕೊಡ್ತೀವಿ ನಾವು ಅಂತಕ್ಕಂಥ ಮಹಾನ್ ಬುದ್ಧಿವಂತರು ಮಾತನಾಡ್ತಕ್ಕಂಥ ನೀವು ಕಾಂಗ್ರೆಸ್ ನಾಯಕರುಗಳು, ಅದರಲ್ಲೂ ವಿಶೇಷವಾಗಿ ನೀನು ಅದೇನೋ ಮಂತ್ರಿ ಬೇರೆ ಆಗಿದೆಯಲ್ಲಪ್ಪ ಒಂದ್ಸರಿ, ಯಾಕಪ್ಪ ಯಾತಕ್ಕೆ ಮಂತ್ರಿ ಆಗಿದೆ ಅಂತೇಳಿ ನನಗೆ ಅರ್ಥ ಆಗ್ತಾ ಇಲ್ಲ. ಯಾವ ರೋಡ್ನಲ್ಲಿ ಫುಟ್ಪಾತಲ್ಲಿ ನಿಂತ್ಕೊಂಡು ಬಳಸ್ತಾರ ಪದವನ್ನು, ಆ ಪದವನ್ನು ಒಬ್ಬ ಮುಖಂಡರಿಗೆ, ನಾಯಕರುಗಳಿಗೆ, ರಾಜ್ಯ ನಾಯಕರು, ರಾಷ್ಟ್ರ ನಾಯಕರುಗಳಿಗೆ, ಸಂವಿಧಾನಕ್ಕೆ ನೀನು ಉಪಯೋಗಿಸ್ತೀಯಲ್ಲ, ನಿನ್ನನ್ನು ಏನಂತ ಕರಿಬೇಕು ನಾವು ಅಂತಕ್ಕಂಥದ್ದು ನಿನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದಿ. ಏನಂತ ಕರಿಬೇಕು ನಿನ್ನನ್ನು?
ನೀನು ಒಬ್ಬ ಸುಸಂಸ್ಕೃತನ, ಸಂಸ್ಕೃತಿ ಉಳ್ಳಂಥ ವ್ಯಕ್ತಿನ ನೀನು. ನೀನು ಕುಮಾರಸ್ವಾಮಿಯವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡ್ತೀಯ. 2 ಬಾರಿ ಮುಖ್ಯಮಂತ್ರಿ ಆಗಿದ್ದವರು, ಈ ರಾಜ್ಯದಲ್ಲಿ ಹಲವಾರು ಯೋಜನೆಗಳನ್ನು ಜಾರಿಗೆ ಕೊಟ್ಟವರು, ದಲಿತರ ಮನೆಯಲ್ಲಿ ಗ್ರಾಮ ವಾಸ್ತವ್ಯ ಅಂತ ಮಾಡಿದ್ದಂಥ ಸಮಾಜವನ್ನು ಬದಲಾವಣೆ ಮಾಡಬೇಕು ಅಂತಕ್ಕಂಥ ವ್ಯಕ್ತಿ, ಅದರಲ್ಲೂ ದಲಿತರ ಮನೆಯಲ್ಲಿ ವಾಸ್ತವ್ಯ ಮಾಡಿದಂಥ ಏಕೈಕ ಮುಖಂಡ ನಾಯಕ ಈ ರಾಜ್ಯದಲ್ಲಿ ದೇಶದಲ್ಲಿ ಯಾರಾದರೂ ಕುಮಾರಸ್ವಾಮಿ. ಅದು ನೀನೊಬ್ಬ ದಲಿತ ಮುಖಂಡನಾಗಿ ಅಂಥ ದಲಿತರ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ಉಳ್ಳಂಥ ಒಬ್ಬ ಮುಖ್ಯಮಂತ್ರಿಯನ್ನು, ಕೇಂದ್ರದ ಮಂತ್ರಿಯನ್ನು ಅಯೋಗ್ಯ ಅನ್ನೋ ಪದ ಬಳಸ್ತೀಯಲ್ಲ, ನೀನು ಅಯೋಗ್ಯ, ಅವರ ಅಯೋಗ್ಯರು ಅಂತಕ್ಕಂಥದ್ದನ್ನ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೇವೆ ನಾವು. ನಿನ್ನಂಥ ಮೂರ್ಖ MLA, ನಿನ್ನಂಥ ಅಯೋಗ್ಯ MLA ನಾವ್ಯಾರು ಕೂಡ ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ನೋಡಿದಂತೆ 224 ಜನ ಶಾಸಕರಲ್ಲಿ ಯಾರ ಬಾಯಲ್ಲೂ ಕೂಡ ಇಂಥ ಭಾಷೆಗಳನ್ನು ಬಳಸಿದ್ದ ನನ್ನ ಬದುಕಿನಲ್ಲಿ, ನನ್ನ ರಾಜಕೀಯ ಇತಿಹಾಸದಲ್ಲಿ ನಾನು ನೋಡಿಲ್ಲ. ಅಂಥ ಪದಗಳನ್ನು ಬಳಸ್ತಾ ಇದೆಯಲ್ಲ, ನಿನ್ನನ್ನು ಶಾಸಕ ಅಂತ ಕರೀಲಿಕ್ಕೆ ಅಪಮಾನ ಆಗ್ತದೆ. ಮಳವಳ್ಳಿ ತಾಲೂಕಿನ ಮತದಾರರಿಗೆ ಅವಮಾನ ನಿನಗೆ ಮತ ಕೊಟ್ಟಿರ್ತಕ್ಕಂಥದ್ದು. ಅಸಂವಿಧಾನಿಕ ಪದಗಳನ್ನು ಬಳಸ್ತಾ ಇದೆಯಲ್ಲಪ್ಪ, ರೋಡಲ್ಲಿ ಮೈಕ್ ಹಿಡ್ಕೊಂಡು ಅದೇನೋ ಮುಟ್ಟಾಳ್ JDS, ಮುಟ್ಟಾಳ್ JDS ಅಂತ, ನಾಲಾಯಕ್ಕು ಮುಟ್ಟಾಳ್ JDS. ಯಾರ್ರೀ ಮುಟ್ಟಾಳ್ JDSನವರು? ಯಾರು ಅನರ್ಹರಾಗಿದ್ದಲ್ಲಪ್ಪ ನೀನು? ಯಾರು ನಿನಗೆ ರಾಜಕೀಯ ಜೀವನ ಕೊಟ್ಟಿದ್ದು ನೆನಪಿದೆಯಾ? ಮಿಸ್ಟರ್ ಮಳವಳ್ಳಿ MLA, ನಿನಗೆ ನೆನಪಿದೆಯಾ? ಇದೇ ನಿನ್ನನ್ನು ವಜಾ ಮಾಡಿದಾಗ ಇದೇ ಸ್ಪೀಕರು ಯಡಿಯೂರಪ್ಪನವರ ಸರ್ಕಾರದಲ್ಲಿ ನಿಮ್ಮನ್ನು ವಜಾ ಮಾಡಿದ್ರಲ್ಲ, 11 ಜನನ ಶಾಸಕರನ್ನ ಅನರ್ಹಗೊಳಿಸಿದ್ರಲ್ಲ, ನಿಮ್ಮ 11 ಜನಕ್ಕೆ ಸುಪ್ರೀಂ ಕೋರ್ಟ್ನಲ್ಲಿ ಮರುಜೀವ ಕೊಟ್ಟವ್ರು ಯಾರು ಅನ್ನೋದು ಒಂದು ಸಾರಿ ಹಿಂದಕ್ಕೆ ಹೋಗಿ ನೆನೆಸ್ಕೋಬೇಕು. ಇದೇ ಕುಮಾರಸ್ವಾಮಿ ಅವ್ರ ಕಾಲಿಡ್ಕೊಂಡು, ಇದೇ ಕುಮಾರಸ್ವಾಮಿ ಅವ್ರ ಕಾಲಕ್ಕೆ ಬಿದ್ದು ಮರುಜೀವ ಪಡ್ಕೊಂಡು ಬಂದಿರತಕ್ಕಂಥ ನೀನು ಇವತ್ತು ಕುಮಾರಸ್ವಾಮಿ ಅವ್ರ ಬಗ್ಗೆ ಏಕವಚನದಲ್ಲಿ ನೀನು ನಿಂದಿಸ್ತೀಯ, ಮಾತಾಡ್ತೀಯ ಅಂತಂದರೆ ನಿನ್ನ ಅಹಂಕಾರ ಪರಮಾವಧಿ, ದುರಹಂಕಾರದ ಪರಮಾವಧಿ ಎಲ್ಲಿ ತಲುಪಿದೆ ಅಂತೇಳಿ ಇವತ್ತು ಮಳವಳ್ಳಿ ಜನ ನಾವು ಪ್ರಶ್ನೆ ಮಾಡಬೇಕಾಗಿದೆ ನಿನಗೆ. ಒಬ್ಬ ದಲಿತ ರಾಜ್ಯಪಾಲನಿಗೆ ನೀನು ಅಂತಕ್ಕಂಥ ಏಕವಚನದ ಪದವನ್ನು ಬಳಸಿದೆಯಲ್ಲ, ನಿಂಗೆ ಸಂವಿಧಾನದ ಮೇಲೆ ಗೌರವ ಇದೆಯಾ? ಗೌರವ ಇದೆಯಾ? ನಿಮ್ಮ ಯಾರು ಸಂವಿಧಾನ ಪುಸ್ತಕ ಹಿಡ್ಕೊಂಡು ಪ್ರಮಾಣ ವಚನ ತಗೊಂಡ್ರಲ್ಲಪ್ಪ ನಿಮ್ಮ ರಾಷ್ಟ್ರ ನಾಯಕರು ಪಾಪ ರಾಹುಲ್ ಗಾಂಧಿ, ಭಾಳ ಗೌರವಸ್ಥರು ನೀವು, ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥವ್ರು ನೀವು, ಕಾಂಗ್ರೆಸ್ನವರು. ನೀವು ಮುಟ್ಟಾಳ್ರು, ನಮ್ಮ ಆವಲ್ಲ ಮುಟ್ಟಾಳ್ರು. ಸಂವಿಧಾನವನ್ನು ಬದಲಾವಣೆ ಮಾಡಿದಂಥ, ತಿದ್ದದಂಥ, ಎಮರ್ಜೆನ್ಸಿ ತಂದಂಥ ಇಂದಿರಾ ಗಾಂಧಿಯವರು ನೀವು ಮುಟ್ಟಾಳ್ರು, ನಾವೆಲ್ಲ ಮುಟ್ಟಾಳ್ರು. ದಲಿತರಿಗೆ ಮೋಸ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ನವರು ನೀವು ಮುಟ್ಟಾಳ್ರು ಅಂತಕ್ಕಂಥ ಪ್ರಶ್ನೆಯನ್ನು ಮಾಡ್ತಾ ಇದ್ದೇನೆ. ನೀನು ಮುಟ್ಟಾಳ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಯಾರು ಮುಟ್ಟಾಳ್ರು ಗೊತ್ತಾಗುತ್ತೆ ಮುಂದಿನ ದಿನಗಳಲ್ಲಿ. ಹಳ್ಳಿಗೆ ಹೋಗಿ ನೀವು JDSನವರು ಮುಟ್ಟಾಳ್ರ, ಮುಟ್ಟಾಳ್ರು ಅಂತಕ್ಕಂಥ ಪದ ಬಳಸಿದೆಯಲ್ಲ, ನೀನೊಬ್ಬ ಅಯೋಗ್ಯ MLA ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ನಿನ್ಗೆ ಯೋಗ್ಯತೆ ಇಲ್ಲ ಆ ಸ್ಥಾನದಲ್ಲಿ ಕೂರ್ಲಿಕ್ಕೆ, ಕೂಡಲೇ ರಾಜೀನಾಮೆ ಕೊಡಬೇಕು ನೀನು. ಯಾವುದೋ ಏನು ಅಳ್ಳಾಡ್ಸೋಕ್ಕಾಗಲ್ಲ ಕುಮಾರಸ್ವಾಮಿಯವರು ಸಿದ್ದರಾಮಯ್ಯನ. ಯಾಕಪ್ಪ ರೋಮನು ಕೀಳಕ್ಕಾಗಲ್ಲ. ಏನು ಪದ ಬಳಸ್ತಾ ಇದೆಯಪ್ಪ ಇದು? ಏನು ಪದ ಇದು? ಅಸಂವಿಧಾನಿಕವಾದಂಥ ಅಸಂಬದ್ಧವಾದಂಥ ಪದಗಳು. ಒಬ್ಬ MLA ರೋಮನು ಕೂಡ ಕೀಳಕ್ಕಾಗಲ್ಲ ಅಂತಕ್ಕಂಥ ಪದ ಬಳಸ್ತೇನೆ ಅಂತಂದರೆ, ನೀನು ಶಾಸಕನಾಗಿರ್ಲಿಕ್ಕೆ ನಿನಗೆ, ನೀನು ಶಾಸಕನಿಗೆ ಅನಾಲಯಕ್ಕೂ ನೀನು ಅಂತ ಪದ ಬಳಸ್ತೀಯಲ್ಲ ಪಬ್ಲಿಕಲ್ಲಿ, ಅನಾಲಯಕ್ಕೆ ನೀನು ಶಾಸಕನಾಗಿರ್ಲಿಕ್ಕೆ. ಈ ಕೂಡಲೇ ನೀನು ಇದೆಲ್ಲ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು. ನೀನು ರಾಜ್ಯಪಾಲ, ನೀನೊಬ್ಬ ದಲಿತನಾಗಿ, ನೀನು ದಲಿತ್ನಾ? ನೀನು ಪ್ರಶ್ನೆ ಮಾಡ್ತಾ ಇದ್ದೀನಿ. ನೀನೊಬ್ಬ ದಲಿತ ಮುಖಂಡನಾಗಿ, ದಲಿತ ಶಾಸಕನಾಗಿ, ಒಬ್ಬ ದಲಿತ ರಾಜ್ಯಪಾಲನಿಗೆ ಈ ಸಮಾಜದಲ್ಲಿ ಹುಟ್ಟಂಥ ಈ ಸಂವಿಧಾನದ ಪೀಠವನ್ನು ಅಲಂಕರಿಸಿರ್ತಕ್ಕಂಥ, ಸಂವಿಧಾನವನ್ನು ರಕ್ಷಣೆ ಮಾಡ್ಲಿಕ್ಕೆ ಬಂದಿರತಕ್ಕಂಥ ರಾಜ್ಯಪಾಲರಿಗೆ ನೀನು ಏಕವಚನದಲ್ಲಿ ಮಾತನಾಡ್ತೀಯ ಅಂದರೆ ನಿನ್ನ ದುರಹಂಕಾರದ ಪರಮಾವಧಿ ಎಲ್ಲಿದೆ ಅಂತೇಳಿ ನಾವು ಪ್ರಶ್ನೆ ಮಾಡಬೇಕಾಗ್ತದೆ. ನಿನಗೆ ತಾಕತ್ತಿದ್ರೆ, ನಿನಗೆ ಯೋಗ್ಯತೆ ಇದ್ದರೆ ಫಸ್ಟ್ ಮಳವಳ್ಳಿ ತಾಲೂಕಿನವ್ರಿಗೆ, ರೈತರಿಗೆ ನೀರು ಬಿಡಿಸಿ ಬೆಳೆ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಡು. ಅಂಥ ಕೆಲಸ ಮಾಡುವಂಥ ನೀನು ಆಯ್ಕೆ ಮಾಡಿರೋದು. ರೋಡಲ್ಲಿ ಮೈಕ್ ಎತ್ಕೊಂಡು ರಾಜ್ಯಪಾಲರನ್ನ, ಕುಮಾರಸ್ವಾಮಿಯವರನ್ನು, ದೊಡ್ಡ ದೊಡ್ಡ ನಾಯಕರನ್ನು ರೋಮಕ್ಕೆ ಹೋಲಿಸ್ತಕ್ಕಂಥದ್ದು ಯಾರ್ರೀ? ಯಾರು ರೋಮಕ್ಕೆ ಸಮ? ಯಾರು ಅಲ್ಲ, ಅವರಲ್ಲ. ನೀನು ಆ ಪದ ಬಳಸಿದ್ಯಲ್ಲ, ಆ ಪದಕ್ಕೆ ನೀನು ಇವತ್ತು ಹೇಳ್ತಾ ಇದ್ದೀನಿ ನಾನು, ಕುಮಾರಸ್ವಾಮಿ ಅವ್ರಿಗಂತ ಪದ ಬಳಸಿದ್ಯಲ್ಲ ಒಬ್ಬ ನಾಯಕನಿಗೆ, ನಮ್ಮ ನಾಯಕನಿಗೆ, ನಮ್ಮ ಕುಮಾರಸ್ವಾಮಿಗೆ, ಬಡವರ ಪರವಾಗಿ, ದಲಿತರ ಪರವಾಗಿ, ಅಬಲೆಯರು ಅಂಗವಿಕಲರ ಪರವಾಗಿರ್ತಕ್ಕಂಥ ಒಬ್ಬ ನಾಯಕನ ಬಗ್ಗೆ ಅಂತ ಪದ ಬಳಸಿದೆಯಲ್ಲ, ನಿಮ್ಮ ಸಿದ್ದರಾಮಯ್ಯನವ್ರು ಏನಪ್ಪ ಕಡ್ದು ಕಟ್ಟೆ ಹಾಕಿರೋದು ಈ ರಾಜ್ಯದಲ್ಲಿ? ಹೇಳ್ಬೇಕು, ಏನು ಕಡ್ದು ಕಟ್ಟೆ ಹಾಕಿರೋದು? ದೇವೇಗೌಡರ ಇತಿಹಾಸ ಇದೆ, ನೀರಾವರಿಗೆ ಬೇಕಾದಷ್ಟು ಆಲ್ಮಟ್ಟಿ ಆಗಲಿ, ಇಗ್ಲೂ ಡ್ಯಾಮಲ್ಲಿ ಬೇಕಾದಷ್ಟು ನೀರಾವರಿ ಕೆಲಸ ಮಾಡಿದ್ದಾರೆ, ದೇವೇಗೌಡರ ಇತಿಹಾಸ ಇದೆ. ಕುಮಾರಸ್ವಾಮಿಯರ ಇತಿಹಾಸ ಇದೆ. ಇವತ್ತು ಮೆಟ್ರೋ ತಂದಿದ್ದು ಬೆಂಗಳೂರಿಗೆ ಇದೇ ಕುಮಾರಸ್ವಾಮಿಯವರು. ಅಂತ ಬೇಕಾದಷ್ಟು ಯೋಜನೆಗಳಿದ್ದಾವೆ. ನಿಮ್ಮ ಯೋಜನೆ ಏನಪ್ಪ ಹೇಳ್ಬೇಕು ಸಿದ್ದರಾಮಣ್ಣ, ನಿಮ್ಮ ಯೋಜನೆ ಏನು ಅಂತ ಸ್ವಲ್ಪ ನರೇಂದ್ರ ಸ್ವಾಮಿ ತಿಳ್ಕೊಂಡು ಹೇಳಬೇಕು. Mister MLA Malavalli, ನೀವು ಹೆಂಗೆ ಗೆದ್ದು ಬಂದಿದ್ದೀರಿ ಮಳವಳ್ಳಿಲಿ? ಯಾವುದೋ ಒಂದು 5 ಯಾವುದೋ ಗ್ಯಾರಂಟಿ ಹೆಸರ ಮೇಲೆ ಗೆದ್ದು ಬಂದಿರತಕ್ಕಂಥವ್ರು ನೀವು. ಒಬ್ಬ ದೊಡ್ಡ ನಾಯಕ, ರಾಷ್ಟ್ರ ನಾಯಕ ಕುಮಾರಸ್ವಾಮಿ ಬಗ್ಗೆ ಇಷ್ಟು ಕೀಳು ಭಾಷೆ ಬಳಸಿ ಮಾತನಾಡ್ತಿರಲ್ಲ. ನಿನ್ನಂಥ ಕೀಳು ಮನುಷ್ಯನನ್ನು ಈ ರಾಜ್ಯದ ಯಾವುದೇ ಒಂದು ಕ್ಷೇತ್ರದಿಂದ ನೋಡಲಿಕ್ಕೆ ನಾವು ಸಾಧ್ಯ ಆಗೋದಿಲ್ಲ. ಮಿಸ್ಟರ್ MLA, ನಿಮ್ಗೆ ಹೇಳ್ತಾ ಇದ್ದೇವೆ, ಚಾಲೆಂಜ್ ನಿಮ್ಮನ್ನು ಕರೀತಾ ಇದ್ದೇವೆ. ನಮ್ಮ ಕಾಲದಲ್ಲಿ ಏನಾಗಿದೆ ಅಭಿವೃದ್ಧಿ, ನಿನ್ನ ಕಾಲದಲ್ಲಿ ಏನಾಗಿದೆ ಮಳವಳ್ಳಿಲಿ, ಚಾಲೆಂಜ್ ಮಾಡೋಣ. ಇವತ್ತು 26,000 ಕೋಟಿಗೂ SCP TSP ಹಣವನ್ನು ವರ್ಗಾವಣೆ ಮಾಡಿಕೊಂಡವರಲ್ಲ, SCP TSP ಹಣ ಈ ಸಮಾಜಕ್ಕೆ ಅಭಿವೃದ್ಧಿಗೆ ಉದ್ಧಾರಕ್ಕಿಟ್ಟಿದ್ದಂಥ ಹಣವನ್ನು ಈ ಸರ್ಕಾರ ವರ್ಗಾವಣೆ ಮಾಡ್ಕೊಂಡಿದೆ. ಬಾಯಿಗೆ ಸಕ್ಕರೆ ಕಡ್ಡಿ ಹಾಕ ಕೂತಿದ್ಯೇನಪ್ಪ MLA? ಅದು SC ST committee ಅಧ್ಯಕ್ಷ ನೀನು, ಅದು ಎರಡನೇ ಬಾರಿಗೆ ಏನು ರೋಲ್ ಕಾಲ್ ಮಾಡೋಕ್ಕೆ ಎಲ್ಲರನ್ನು ಎದುರಿಸಿ SC ST ನಾನು, ನೀವು SC ST ಅಂತೇಳಿ ಆ ಸಮಿತಿಲಿರೋದು, ನೀನು ರೋಲ್ ಕಾಲ್ ಮಾಡೋಕ್ಕೆ ಇರೋದು, ಎಲ್ಲರನ್ನು ಎದುರಿಸಿ ಅದ್ಯಾವುದೋ ವಿನಾಯಕ ಆಟೋಮೊಬೈಲ್ಸ್ ಅಂತೇಳಿ ವಾರ್ತಾ ಇಲಾಖೆ ಕೊಟ್ಬಿಟ್ಟು ನಿಮ್ಮ ಧರ್ಮಪತ್ನಿ ಇರ್ತಕ್ಕಂಥ ಮೆಂಬರ್ಶಿಪ್ ಡೈರೆಕ್ಟ್ರಲ್ಲಿ ಅಲ್ಲಿ ಪಬ್ಲಿಸಿಟಿಗೆ ಹಣ ಹೊಡೆದಿದೆಯಲ್ಲ, SC ST ಹಣವ, ಇದು ನೀನು SC ST ಉದ್ಧಾರ ಮಾಡ್ತಕ್ಕಂಥದ್ದು. 26,000 ಕೋಟಿಗೂ ಅಧಿಕವಾದಂಥ ಹಣವನ್ನು ವರ್ಗಾವಣೆ ಮಾಡ್ಕೊಂಡ್ರಲ್ಲ, ಏನು ಮಾಡ್ತಾಯಿದ್ಯಾ? ಸಮಿತಿ ಅಧ್ಯಕ್ಷನಾಗಿ ಏನು ಮಾಡ್ತಾಯಿದ್ಯಾ? ನೀನ ಮುಟ್ಟಾಳ? ಈ ದಲಿತರು ಹಣವನ್ನು ವರ್ಗಾವಣೆ ಮಾಡ್ಕೊಂಡು ಕೇಳ್ದಾರ ಮುಟ್ಟಾಳ ನೀನಾ? JDSನವರ ಅಲ್ಲೇ ಇದೆಯಲ್ಲಪ್ಪ ಸರ್ಕಾರದಲ್ಲೇ. ನೀನ ಮುಟ್ಟಾಳ, ನಾವ JDSನವರ ಮುಟ್ಟಾಳರು? ನಾವು ಆಲೇ ಖಂಡಿಸಿದ್ದೀವಿ, ನೀವು ಇದು ದಲಿತರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ, ಇಷ್ಟೊಂದು ಹಣ ವರ್ಗಾವಣೆ ಮಾಡ್ಕೊಂಡಿದ್ದೀರಾ. ST ನಿಗಮದಲ್ಲಿ 187 ಕೋಟಿ ಹಣವನ್ನು ಚುನಾವಣೆಗೆ ಬಳಸ್ಕೊಂಡಿದ್ದೀರಾ. ಆಮೇಲೆ ನೀವೇ ಮುಖ್ಯಮಂತ್ರಿಗಳ ಸ್ವತಃ 87 89 ಕೋಟಿ ಅಷ್ಟೇ, 187 ಕೋಟಿ ಅಲ್ಲ ಅಂತ ಅವರೇ ಅಸೆಂಬ್ಲಿಲಿ ಒಪ್ಕೊಂಡಿದ್ದಾರೆ. ಹಂಗಾರೆ ತಪ್ಪಿತಸ್ಥರಲ್ವಾ ಸಿದ್ದರಾಮಯ್ಯನವರು?
7Cನಲ್ಲಿ ಅದು ಅವಕಾಶ ಇದೆ.
ಅದು 7Cನಲ್ಲಿ ಅವಕಾಶ ಇರ್ಬೋದು, ಇಲ್ಲದೇ ಇರ್ಬೋದು, ನಮ್ಮ ಪ್ರಶ್ನೆ ಕೇಳ್ತಾ ಇಲ್ಲ. ಅದು ನಮಗೆ ಮೀಸಲಾಗಿಟ್ಟಿದ್ದಂಥ ಹಣ ಅದು ಶೆಡ್ಯೂಲ್ ಕ್ಯಾಸ್ಟ್ಗೆ.
ಗ್ಯಾರಂಟಿ.
ನಾನು ಮಾತಾಡ್ಬಿಡ್ತೀನಿ ಇರಿ, ಆಮೇಲೆ ಪ್ರಶ್ನೆ ಮಾಡೋರಂತೆ. ನಾನು ಇಲ್ಲ, ಇಷ್ಟಲ್ಲ, ಇನ್ನೂ ಇದೆ. ಇವತ್ತು 189 ಕೋಟಿ ಮೈಸೂರು ಮೂಡದಲ್ಲಿ 62 ಕೋಟಿ ಕೊಟ್ಬಿಡ್ರಪ್ಪ ನನಗೆ, ನಾ ಕೊಟ್ಬಿಡ್ತೀನಿ ಅಂತ ನೀವೇ ಒಪ್ಕೊಂಡಿದ್ದೀರಲ್ಲ. ಹಂಗಾದ್ರೆ 14 ಸೈಟ್ನ ಇಲ್ಲಿಗಲಾಗಿ ಬರ್ಸ್ಕೊಂಡಿದ್ದೀರಿ ಅಂತ, ತಗೊಂಡಿದ್ದೀರಿ ಅಂತ ಆಯಿತು. ಎರಡು ವಿಚಾರಗಳನ್ನು ನೀವೇ ಒಪ್ಕೊಂಡು ಇವತ್ತು ನೀವೇ ಅಪರಾಧಿಯಾಗಿ ಅವ್ರ ಪರವಾಗಿ ರಾಜ್ಯಪಾಲರನ್ನು ಬೈಕೊಂಡು ತಿಂದು ರೋಡಲ್ಲಿ ನಿಮ್ಮ ಸರ್ಕಾರ ಇರುವಾಗ ನೀವು ಕಾನೂನಾತ್ಮಕವಾಗಿ ಎದುರಿಸ್ಬೇಕಾಗಿರ್ತಕ್ಕಂಥ ನೀವು ಈಗ ಸಾಲಿಸಿಟರ್ ಜನರಲ್ಲೇ ಹೇಳಿದ್ದಾರೆ, ಕುಮಾರಸ್ವಾಮಿ ಅವ್ರದ್ದು ಅದೇನೋ ಕೋರ್ಟಲ್ಲಿ ಕೇಸಿದೆ, ಅವ್ರ ಬಗ್ಗೆ ನೀವು ಆಕ್ಷನ್ ತಗೊಂಡಿಲ್ಲ ಅಂತೇಳಿ ಪಾಪ ಪ್ರಶ್ನೆ ಮಾಡೋರಲ್ಲ ಕುಮಾರಸ್ವಾಮಿ ಅವ್ರ ಬಗ್ಗೆ. ಸಾಲಿಸಿಟರ್ ಜನರಲ್ಲೇ ಹೇಳಿದ್ದಾರೆ, ರಾಜ್ಯಪಾಲರ ಹತ್ರ ಯಾವುದೇ ಕೇಸ್ಗಳು ಪೆಂಡಿಂಗ್ ಇಲ್ಲ. ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಏನು ತನಿಖಾ ಸಂಸ್ಥೆ ಇದೆ, ಆ ತನಿಖಾ ಸಂಸ್ಥೆಗೆ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಏನು ನಿರ್ದೇಶನ ಕೊಟ್ಟಿದ್ದಾರೆ? ಕುಮಾರಸ್ವಾಮಿಯವರ ಯಾವುದು ಆಪಾದನೆ ಇದೆ ಅದನ್ನು ತನಿಖೆ ಮಾಡಿದಿರಲ್ಲ, ಅದನ್ನು 3 ತಿಂಗಳ ಒಳಗೆ ನೀವು ನಮಗೆ ಸಬ್ಮಿಟ್ ಮಾಡಿ ಅಂತ ಹೇಳಿದ್ದಾರೆ. ಅದನ್ನು ತನಿಖಾ ಸಮಿತಿ ಸಬ್ಮಿಟ್ ಮಾಡೋಕ್ಕೆ ವಿನಃ ನೀವು ರಾಜ್ಯಪಾಲರು ಕೊಟ್ಟು ನೀವೇನು ಮಾಡ್ತಾ ಇದ್ದೀರಿ? ತನಿಖಾ ಸಂಸ್ಥೆ ಸುಪ್ರೀಂ ಕೋರ್ಟಿಗೆ ಕೊಡಬೇಕು. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮಾಡಿರೋದು ತನಿಖಾ ಸಂಸ್ಥೆಗೆ, ಕುಮಾರಸ್ವಾಮಿ ಅವ್ರ ಮೇಲಿನ ತನಿಖಾ ಸಂಸ್ಥೆಗೆ. 8 ತಿಂಗಳಾಗಿದೆ ಅಂದರೆ 3 ತಿಂಗಳಲ್ಲಿ ಸಬ್ಮಿಟ್ ಮಾಡಬೇಕು ಅಂತ ಅವರೇ ನಿರ್ದೇಶನ ಕೊಟ್ಟ ಮೇಲೆ ನಿಮ್ಮ ತನಿಖಾ ಸಂಸ್ಥೆ ಎಲ್ಲಿದೆ? ಯಾರು ಮಾಡಿಸ್ತಾ ಇರೋರು? ರಾಜ್ಯಪಾಲರು ಮಾಡಿಸ್ತಾವ್ರಾ? ಯಾಕೆ ಮಾಡಲಿಲ್ಲ ನೀವು? ಅವ್ರ ಮೇಲೆ ತಗೊಂಡಿಲ್ಲ ಆಕ್ಷನು, ಇವ್ರ ಮೇಲೆ ತಗೊಂಡ್ಬಿಟ್ಟಿದ್ದಾರೆ ಅಂದರೆ ಅದಕ್ಕೇನು ಕಾನೂನಿಲ್ವಾ? ಕಾನೂನಿದೆ, ಕಾನೂನಾತ್ಮಕವಾಗಿ ಮಾಡ್ತಾ ಇದ್ದಾರೆ. ಇವತ್ತು ನಾವು ಹೇಳ್ತಾ ಇರೋದು ಈ ಸಂದರ್ಭದಲ್ಲಿ ಇವತ್ತು ಈ ಜನರಿಗೆ ಅನ್ಯಾಯ ಆಗಿದೆ, ಅದನ್ನು ನೀನು ಸಮಿತಿ ಅಧ್ಯಕ್ಷ ಆಗಿ, ಕಲ್ಯಾಣ ಸಮಿತಿ ಅಧ್ಯಕ್ಷ ಕೂತಿರೋ ವ್ಯಕ್ತಿ, ನೀನು ಅದನ್ನು ಈ ಸಮಾಜಕ್ಕೆ ನ್ಯಾಯ ಕೊಡಿಸಿ ಅಂತೇಳಿ ಆ ಸಮಿತಿ ಇರೋದಲ್ಲಿ ಯಾರಿಗೆ ಅನ್ಯಾಯ ಆಗುತ್ತೆ ಸಮಾಜದಲ್ಲಿ, SC ST ಸಮಾಜಕ್ಕೆ, ಆ ಸಮಾಜಕ್ಕೆ ಕಲ್ಯಾಣ ಸಮಿತಿ ನ್ಯಾಯ ಕೊಡಿಸ್ತಕ್ಕಂಥ ಜಾಗ ಅದು. ಈಗ 126 ಕೋಟಿ ST ನಿಗಮದ ಕೋಟಿ ಎಲ್ಲ ಅನ್ಯಾಯ ಆಗಿದೆಯಲ್ಲ, ಅಲ್ಲಿ ನ್ಯಾಯ ಕೊಡಿಸು ಅಂತ ಹೇಳಿದ್ರೆ ರೋಡಲ್ಲಿ ನಿಂತ್ಕೊಂಡು ಸಿದ್ದರಾಮಯ್ಯನ ಓಲೈಸ್ಕೊಳ್ಳೋಕ್ಕೆ, ನನಗೇನೋ ಒಂದು ಮಂತ್ಕಿಂತ್ರಿ ಪದವಿ ಕೊಡ್ತಾರೇನೋ ಅಂತೇಳಿ ಪೂಸಿ ಹೊಡೆಯೋಕ್ಕೆ ನೀನು ಕೆಟ್ಟ ಕೆಟ್ಟದಾಗೆ ಸಿಂಗ್ಯುಲರಾಗೆ ಸಿದ್ದರಾಮಯ್ಯ ಕುಮಾರಸ್ವಾಮಿ ಅವ್ರ ಬಗ್ಗೆ, ರಾಜ್ಯಪಾಲರ ಬಗ್ಗೆ ಮಾತನಾಡ್ತೀಯಲ್ಲ, ನಿನಗೇನು ಯೋಗ್ಯತೆ ಇದೆ ಅವ್ರ ಬಗ್ಗೆ ಸಿಂಗ್ಯುಲರ್ ಮಾತಾಡೋಕ್ಕೆ? ಏನು ಯೋಗ್ಯತೆ ನಿಂದು? ನಿನ್ಗೇನು ಯೋಗ್ಯತೆ? ಈ ರಾಜ್ಯದ ಮುಖ್ಯಮಂತ್ರಿ ಆಗಿದೆಯಾ? ಫಸ್ಟು ನೀನು ಮೊದಲು ಈ ರಾಜ್ಯದ ದಲಿತ ಮುಖ್ಯಮಂತ್ರಿ ಕೂಗಿದೆಯಲ್ಲ, ಒಂದಿನ ಆದರೂ ಈ ಸಮಾಜದ ಮುಖ್ಯಮಂತ್ರಿ ಮಾಡಿ ಅಂತ ಹೇಳಿದ್ಯೇನಪ್ಪ? ನೀ ದಲಿತರ ಕಾಳಜಿ ವಹಿಸಿರ್ತಕ್ಕಂಥ ವ್ಯಕ್ತಿ, ಒಂದು ದಿನ ಆದರೂ ಈ ಸಮಾಜದವ್ರನ್ನ ಮುಖ್ಯಮಂತ್ರಿ ಮಾಡಿ ಅಂತ ಏನಾದ್ರು ಎಲ್ಲಾದರೂ ಹೇಳಿದ್ಯಾ? ಮಾತೆತ್ತರೆ ಮುಖ್ಯಮಂತ್ರಿ ಸ್ಥಾನ ಖಾಲಿ ಇಲ್ಲ, ಖಾಲಿ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದರೆ ನಿನ್ನ ಜವಾಬ್ದಾರಿ ಏನು? ಈ ಸಮಾಜದ ರಕ್ಷಣೆಗೆ ಏನು ಜವಾಬ್ದಾರಿ ಏನು? ನಿನಗೆ ಈ ಸಮಾಜಕ್ಕೆ ಅಧಿಕಾರ ಕೊಡಿಸ್ಬೇಕು ಅಂತಕ್ಕಂಥದ್ದು ನಿನಗೆ ಮನಸ್ಸಲ್ಲಿ ಇಲ್ವಾ? ಅದನ್ನು ಮಾಡಪ್ಪ.
ಅದನ್ನು ಹೊರತುಪಡಿಸಿ ಬಾಯಿಗೆ ಬಂದಂಗೆ ರೋಡಲ್ಲಿ ನಿಂತ್ಕೊಂಡು ಮೈಕ್ ಹಿಡ್ಕೊಂಡು ಯಾರೋ ರೋಡಲ್ಲಿ ಮಾತನಾಡ್ತಾರೆ, ಯಾರೋ ಈ ಬಾರ್ ಅಂಗಡಿಗಳ ಹತ್ರ ಮಾತಾಡ್ತಾರೆ, ಅಂಥ ಮಾತುಗಳು ಒಬ್ಬ ಶಾಸಕನಾಗಿ ಮಾತನಾಡ್ತಾ ಇದೆಯಲ್ಲ, ಇದು ಮೆಚ್ಚುವಂಥದ್ದ? ಇದನ್ನು ನಾವು ಖಂಡಿಸ್ತೀವಿ ಉಗ್ರವಾಗಿ. ಈಗಲ್ಲ, ಮಳವಳ್ಳಿ ತಾಲೂಕಿನಾದ್ಯಂತ ಯಾವುದೇ ಗ್ರಾಮಕ್ಕೆ ಹೋದರೂ ಕೂಡ ಎಲ್ಲ ಗ್ರಾಮದಲ್ಲೂ ಕೂಡ ಈ JDS ಕಾರ್ಯಕರ್ತರು ಭಾಳ ಭದ್ರವಾಗಿದ್ದಾರೆ, ಭಾಳ ಗಟ್ಟಿಯಾಗಿದ್ದಾರೆ. ಮಳವಳ್ಳಿ ತಾಲೂಕಲ್ಲಿ ನಾವು ನಿಮ್ಮನ್ನು ಪ್ರಶ್ನೆ ಮಾಡ್ತೀವಿ, ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಖಂಡಿಸ್ತೀವಿ, ನೀವು ಆಡಿರ್ತಕ್ಕಂಥ ಪದಗಳನ್ನು ಕೂಡ ನಾವು ಖಂಡಿಸ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಇನ್ನೊಂದು ಸಾರಿ ಇಂಥ ಪದಗಳನ್ನು ನೀವು ನಾವು ಕಾನೂನಾತ್ಮಕವಾಗೂ ಹೋರಾಟ ಮಾಡಲಿಕ್ಕೆ ಸಿದ್ಧರಾಗಿದ್ದೇವೆ. ಸಂವಿಧಾನ ಪೀಠಕ್ಕೆ ಅವಮಾನ ಮಾಡಿದ್ಯಾ? ಈ ಕಡೆ ಮುಖ್ಯಮಂತ್ರಿಗಳಿಗೆ, ಮಾಜಿ ಮುಖ್ಯಮಂತ್ರಿ, ಕೇಂದ್ರ ಸಚಿವರಿಗೆ ಅವಮಾನ ಮಾಡಿದ್ಯಾ? ಎಲ್ಲದಕ್ಕೂ ಕೂಡ ನಾವು ಕಾನೂನಾತ್ಮಕಕ್ಕೂ ಕೂಡ ಇವತ್ತು ಕೋರ್ಟ್ನಲ್ಲೂ ಕೂಡ ನಾವು ಪ್ರಶ್ನೆ ಮಾಡ್ತಕ್ಕಂಥ ಅವಕಾಶ ಇದೆ. ಈಗಾಗಲೇ ನಾನು ಕಾನೂನಾತ್ಮಕ ತಜ್ಞರ ಜೊತೆಲೆ ಮಾತನಾಡಿದ್ದೇನೆ. ಇವತ್ತು ಅದ್ರ ಬಗ್ಗೆ ನೀವು ಹೋರಾಟ ಮಾಡ್ಬೋದು ಅಂತಕ್ಕಂಥದ್ದು ನಮ್ಗೆ ತಿಳಿಸಿದ್ದಾರೆ. ಅದನ್ನು ಕೂಡ ಕೂಡಲೇ ನಾವು ಕಾನೂನಾತ್ಮಕವಾಗಿ ನೀವು ಬಳಸಿರ್ತಕ್ಕಂಥ ಪದ ಮತ್ತು ನೀವು ನಡ್ಕೊಂಡಿರ್ತಕ್ಕಂಥ ದುರ್ವರ್ತನೆ ಬಗ್ಗೆ ಸಂವಿಧಾನದ ಪೀಠಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದನ್ನು ಕೂಡ ನಾವು ಕೋರ್ಟ್ನಲ್ಲೂ ಕೂಡ ಪ್ರಶ್ನೆ ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಕಾರಣಕ್ಕೂ ಕೂಡ ಇನ್ನು ಮುಂದೆ ಮಳವಳ್ಳಿ ತಾಲೂಕಿನಾದ್ಯಂತ ನಿಮಗೆ ನಾವು ಪ್ರಶ್ನೆ ಮಾಡ್ತಕ್ಕಂಥದ್ದು ನಿರಂತರವಾಗಿರುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ, ಇವತ್ತು ಕರ್ನಾಟಕ ರಾಜ್ಯ ಕಂಡಂಥ ಅಪ್ರತಿಮ ಮತ್ತು ಧೀಮಂತ ಸಾಮಾಜಿಕ ಕಳಕಳಿ ಉಳ್ಳಂಥ ಪರಿವರ್ತನೆಕಾರ, ಹಿಂದುಳಿದ ವರ್ಗದ ಮಹಾನ್ ನಾಯಕ, ಭೂ ಪರಿವರ್ತನೆಗಳಲ್ಲಿ, ಭೂ ಇಲಾಖೆಗಳಲ್ಲಿ ಹಲವಾರು ಯೋಜನೆಗಳನ್ನು ಬದಲಾವಣೆಗಳ ತಂದಂಥ ನಮ್ಮ ಪ್ರೀತಿಯ ಈ ಸಮಾಜದ ದನಿ ಸನ್ಮಾನ್ಯ ಅರಸು ಅವರು, ನಾನು ದಿವಂಗತ ಅಂತ ಹೇಳಲ್ಲ ಅವರು, ಅಂಥ ಮಹಾನ್ ನಾಯಕರು ಇನ್ನೂ ಕೂಡ ನಮ್ಮ ಜೊತೆಲಿ ಬದುಕಿದ್ದಾರೆ ಅಂತಕ್ಕಂಥದ್ದು ನಮ್ಮ ಆಶಯ. ಇವತ್ತು ಅವರು ಅವರ ಜನ್ಮದಿನೋತ್ಸವ, ಜಯಂತಿ ಈ ಸಂದರ್ಭದಲ್ಲಿ ಈ ಜಿಲ್ಲೆಯ ಮಹಾನ್ ಜನತೆಗೆ, ಈ ರಾಜ್ಯದ ಮಹಾನ್ ಜನತೆಗೆ ದೇವರಾಜು ಅರಸು ಅವರ, ನಾನು ಮಾಜಿ ದೇವರಾಜು ಅರಸು ನಿಗಮದ ಅಧ್ಯಕ್ಷ ಕೂಡ, ನನಗೆ ಒಂದು ಅವಕಾಶ ಸಿಕ್ಕಿತ್ತು, ಬರೀ 2 ತಿಂಗಳು ಮಾತ್ರ. ಆ ಸಂದರ್ಭದಲ್ಲಿ ದೇವರಾಜ ಅರಸು ಅವ್ರ ಬಗ್ಗೆ ನನಗೆ ಅಪಾರವಾದಂಥ ಪ್ರೀತಿ ಇದೆ. ಮೊದಲನೇ ಬಾರಿಗೆ ನನಗೊಂದು ಸ್ಥಾನ ಕೊಟ್ಟಿದ್ದರು ಕುಮಾರಸ್ವಾಮಿ ಅವರು ದೇವರಾಜ ಅರಸು ನಿಗಮದ ಅಧ್ಯಕ್ಷನಾಗಿ. ಅಂಥ ಮಹಾನ್ ವ್ಯಕ್ತಿ ಹೆಸರಿನಲ್ಲಿ ನಾನು ಅಧ್ಯಕ್ಷ ಆಗಿದ್ದೆ ಅಂತಕ್ಕಂಥದ್ದೇ ಒಂದು ಸಂತೋಷದ ಸಂದರ್ಭವನ್ನು ಈ ಸಂದರ್ಭದಲ್ಲಿ ನೆನೆಸ್ತಾ, ಅಂಥ ಒಬ್ಬ ಮಹಾನ್ ನಾಯಕನಿಗೆ ಇವತ್ತು ನಾನು ಶುಭಾಶಯಗಳನ್ನು ಈ ಮಹಾನ್ ಜನತೆಗೆ ಕೋರ್ಕೋತಾ ನಿಮ್ಮ ಮೂಲಕ ದೇವರಾಜ ಅರಸು ಮಹಾನ್ ನಾಯಕನನ್ನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ.
ಸರ್, ಅವರು ಮಳವಳ್ಳಿ ಶಾಸಕರು ಆಡು ಭಾಷೆಯಲ್ಲಿ ಮಾತಾಡಿದ್ದು ಅದನ್ನೇ ದೊಡ್ಡದಾಗಿ ಬಿಂಬಿಸ್ತಾರೆ.
ಅಂದರೆ ಇದು ಏನಾದರೂ ರಾಮ ಅಂದರೆ ಆಡು ಭಾಷೆನಾ? ಇನ್ನೊಂದು ಪದ ಜನಪದರು ಹೇಳ್ತಾರೆ ರಾಮ ಅನ್ನೋದು ಕೇಳಲ್ಲ. ಜನಪದರು ಬೆಳಿಗ್ಗೆ ಎದ್ದರೆ ಹಳ್ಳಿನಲ್ಲಿ ಬೇಕಾದಷ್ಟು ಪದಗಳನ್ನು ಬಳಸ್ತಾರೆ. ಆದರೆ ನೀನು ಬಳಸ್ತಾ ಇದೆಯಲ್ಲ, ನೀನು ಆ ಥರನ, ನೀನು ಆ ಸ್ಥಾನದಲ್ಲಿ ಇದೆಯಾ? ಹೊಲ ಉಳ್ತಾ ಇದೆಯಾ? ಚಪ್ಪಲಿ ಹೊಲಿತಾ ಇದೆಯಾ? ಕಕಸೆತ್ತಾ ಇದೆಯಾ? ಅವಿದ್ಯಾವಂತನ, ಮೂಢನ, ಏನು ನೀನು? ಈ ಸಂವಿಧಾನದಲ್ಲಿ ಒಂದು ದೊಡ್ಡ ಅವಕಾಶವನ್ನು ಉಳ್ಳಂಥ ವ್ಯಕ್ತಿ ನೀನು ಇವತ್ತು ಶಾಸಕನಾಗಿದ್ಯಾ. ಶಾಸನವನ್ನು ಬರೀತಕ್ಕಂಥ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿ ಅಂತ ಪದವನ್ನು ನೀನು ಬಳಸ್ತೀಯ ಅಂದರೆ ಯಾವ್ದು ಆಡು ಭಾಷೆ? ಯಾವ್ದು ಆಡು ಭಾಷೆ? Being a BE graduate, ನಾನು ದೊಡ್ಡ BE ಮಾಡಿದ್ದೀನಿ, ಇಂಜಿನಿಯರಿಂಗ್ ಸ್ಟೂಡೆಂಟು, ಟೆಕ್ನಿಕಲ್ ಸ್ಟೂಡೆಂಟು ಅಂತೇಳಿ ಟೆಕ್ನಿಕಲಾಗಿ ಮಾತಾಡ್ಬೇಕಪ್ಪ, ಬುದ್ಧಿವಂತಿಕೆಯಿಂದ ಮಾತಾಡಬೇಕು ಶಾಸಕನಾಗಿ. ಎರಾಬಿರಿ ನಾಲ್ಗೆ ಇದೆ, ಏನೋ ಅಧಿಕಾರ ಇದೆ ಅಂತೇಳಿ ಆಮೇಲೆ ಯಾರಿಗೋ ಒಬ್ರು ಅಧಿಕಾರಕ್ಕೋಸ್ಕರ ಅವ್ರನ್ನ ಓಲೈಸ್ಕೊಳ್ಳೋಕ್ಕೆ ಮಾತಾಡ್ತಾ ಪದಗಳು ಬಳಸೋದಿದೆಯಲ್ಲ, ಮೂರ್ಖತನ. ಅದು ನಿನ್ನ ಮೂರ್ಖತನ. ನೀನು ಮಾತಾಡಿದ ತಕ್ಷಣ ಆಮೇಲೆ ಪಾಪ ಶಶಿಕಲಾ ಜೊಲ್ಲೆ ಒಬ್ಬ ಮಹಿಳೆ, ಆ ಮಹಿಳೆಗೆ ಜೊಲ್ ಸುರಿಸ್ತಾ ಇದೆಯಾ ನೀನು ಅಂತ ಪದ ಬಳಸ್ತಿರಲ್ಲ, ಅದರ ಅರ್ಥ ಏನು? ಜೊಲ್ ಸುರಿಸ್ತಾ ಇದ್ದಾಳೆ ಅಂತಂದ್ರೆ ಅದರ ಅರ್ಥ ಸಿಂಗ್ಯುಲರ್ಗೆ ಅವಳು ಯಾವಳು? ಏನ್ರಿ ಇದು ಆಡು ಭಾಷೆನೇ ಇದು? ಅವಳು ಯಾವಳು? ಅವಳು ಮಂತ್ರಿ ಅವರುವೆ. ನೀನು ಮಂತ್ರಿ ಆಗಿದ್ದೆ 3 ವರ್ಷ, ನಿನಗೆ ನಾಚಿಕೆ ಆಗಲ್ವ ಅಂತ ಪದ ಬಳಸೋಕ್ಕೆ? ನನ್ನಂಗೆ ಬಿಡಪ್ಪ, ನಾನು MLA ಆಗಿದ್ದೆ, ನಿನಗಿಂತ ಒಂದು ಸ್ಟೆಪ್ ಕಡಿಮೆ ಅಂತಲೇ ಅನ್ಕೋ ನನ್ನ. ಆದರೆ ನೀನು ಮಂತ್ರಿ ಆಗಿದ್ದವನು 3 ವರ್ಷ, 3 ವರ್ಷ ಮಿನಿಸ್ಟರ್ ಆಗಿದ್ದವನು ಬಾಯಲ್ಲಿ ಬರುವಂಥ ಈ ಭಾಷೆ ಇದೆಯಲ್ಲ, ಈ ನಿನ್ನ ಸುಸಂಸ್ಕೃತ ಅಂತ ಯಾರು ಕರಿಬೇಕಾ ಈ ರಾಜ್ಯದಲ್ಲಿ ಅಂತಕ್ಕಂಥ ಪ್ರಶ್ನೆ ಮಾಡ್ತಾ ಇದ್ದೀನಿ ನಾನು.
ಸರ್, ಈಗ ರಾಜ್ಯಪಾಲರ ಬಳಿ ನೀವು ಹೇಳ್ದಂಗೆ ಯಾವ ಪ್ರಕರಣಗಳು ಬಾಕಿ ಇಲ್ವಾ?
ಯಾವ ಪ್ರಕರಣವೂ ಬಾಕಿ ಇಲ್ಲ ಅಂತೇಳಿ ಸಾಲಿಸಿಟರ್ ಜನರಲ್ಲು ಈಗಾಗಲೇ ಕೋರ್ಟ್ಗೆ ರಿಪೋರ್ಟ್ ಕೊಟ್ಟಿದ್ದಾರೆ,
ಸುಪ್ರೀಂ ಕೋರ್ಟ್ಗೆ.
ಸುಪ್ರೀಂ ಕೋರ್ಟ್ಗೆ, ಹೈಕೋರ್ಟ್ಗೂ ಕೊಟ್ಟಿದ್ದಾರೆ. ನನ್ನ ಹತ್ರ ಯಾವುದೇ ಪೆಂಡಿಂಗ್ ಇಲ್ಲ ಕೇಸ್ಗಳು ಅಂತೇಳಿ ಸಾಲಿಸಿಟರ್ ಜನರಲ್ಲೇ ಹೇಳ್ಬಿಟ್ಟಿದ್ದಾರೆ. ನಿನ್ನೆ ಕುಮಾರಣ್ಣವರು ಪ್ರೆಸ್ ಮೀಟಲ್ಲಿ ಹೇಳಿದಾರಲ್ಲ ಮಂಜು ಅವರೇ,
ರಾಜ್ಯಪಾಲರು ವರದಿ ಕೊಟ್ಟಾರ ಅಂತ ಹೇಳ್ತಾರೆ ಸರ್, ಅದು ಗಣಿ ಅಕ್ರಮದ ಬಗ್ಗೆ HD Kumaraswamy.
ಇಲ್ಲಿ ಯಾವುದೂ ಇಲ್ಲ, ಯಾವ ಕೇಸು ಪೆಂಡಿಂಗ್ ಇಲ್ಲ, ಅದೆಲ್ಲ ಸುಪ್ರೀಂ ಕೋರ್ಟಲ್ಲಿರೋದು.
ಸರ್, ತನಿಖೆ ಬಗ್ಗೆ ಏನಾಯ್ತು ಸರ್? ಯಾರು ಕೊಟ್ಟಿದ್ರು ತನಿಖೆ?
ಸುಪ್ರೀಂ ಕೋರ್ಟು ತನಿಖೆ ಯಾವ ಸಂಸ್ಥೆ ಕೊಟ್ಟಿದ್ದಾರೆ ಆ ಸಂಸ್ಥೆಗೆ ಸುಪ್ರೀಂ ಕೋರ್ಟ್ ಅವ್ರು ಕಾಲ್ ಮಾಡಿದ್ದಾರೆ, ಕಳಿಸಿ ರಿಪೋರ್ಟ ಅಂತ. ಇವ್ರು ಇನ್ನೂ ಕಳಿಸ್ತಾ ಇರೋದು ಇವ್ರ ತಪ್ಪು. ಸುಪ್ರೀಂ ಕೋರ್ಟ್ ಕಳಿಸ್ಬೇಕು. ರಾಜ್ಯಪಾಲರಿಗೂ ಇದಕ್ಕೂ ಈ ಕೇಸ್ ಪೆಂಡಿಂಗ್ ಇಟ್ಟು ಇವೆಲ್ಲ ಸಂಬಂಧನೇ ಇಲ್ಲ. ಕುಮಾರಸ್ವಾಮಿ ಅವ್ರಿಗೂ ಪೆಂಡಿಂಗ್ ಇಟ್ಕೊಂಡಿರೋ ಸಂಬಂಧಕ್ಕೂ ಯಾವುದೇ ಸಂಬಂಧ ಇಲ್ಲ. ನಾನೇ ನೋಡಿದ್ದೀನಿ ಕುಮಾರಸ್ವಾಮಿ ಅವ್ರ ಹತ್ರ ಪತ್ರನ, ಅವರೇ ಹೇಳಿದ್ದಾರೆ ಅದು ಸುಪ್ರೀಂ ಕೋರ್ಟ್ ಈಗ ಆಲ್ರೆಡಿ ಸುಪ್ರೀಂ ಕೋರ್ಟಲ್ಲಿದೆ, ರಾಜ್ಯಪಾಲರ ಅಂಗಳದಲ್ಲಿ ಇಲ್ಲ ನನ್ನ ಕೇಸು. ಈಗ ಆಲ್ರೆಡಿ ತನಿಖಾ ಸಂಸ್ಥೆಯವ್ರನ್ನ ಅವ್ರು ಕಾಲ್ ಮಾಡ್ರಿಂದ ಅವ್ರು ಕೊಡಬೇಕು, ಕೊಡಲಿ. ಆಮೇಲೆ ಇದು ಕೋರ್ಟ್ ತೀರ್ಮಾನ ಮಾಡುತ್ತೆ ಅಂತ ಹೇಳಿದ್ದಾರೆ. ರಾಜ್ಯಪಾಲರ ಹತ್ರ ರಾಜ್ಯಪಾಲರು ಯಾಕೆ ಇಟ್ಕೋತಾರೆ? ಅವ್ರ ಬಗ್ಗೆ ಯಾಕೆ ಮಾತಾಡ್ತೀರಾ ನೀವು?
ಅಲ್ಲ, ರೆಡ್ಡಿ ಅವ್ರದ್ದು ಮತ್ತೆ ಮುರುಗೇಶ್ ನಿರಾಣಿ, ಜೊಲ್ಲೆ ಅವ್ರದ್ದು.
ಅದೆಲ್ಲ ಅದು ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿರೋ ಕುಮಾರಸ್ವಾಮಿ ಅವ್ರ ವಿಚಾರದ್ದು ಕೇಸ್ ಹೇಳ್ತಾ ಇದ್ದೀನಿ ನಾನು. ಅದನ್ನು ಯಾರು ಮಾತಾಡೋರು ಮೈಕಲ್ಲಿ, ಜೊಲ್ಲೆ ಅವ್ರದ್ದು, ಮುರುಗೇಶ್ ನಿರಾಣಿ ಅವ್ರದ್ದು, ಅವ್ರನ್ನೇ ಪ್ರಶ್ನೆ ಮಾಡಿ. ನನಗೆ ಗೊತ್ತಿರೋ ಕುಮಾರಸ್ವಾಮಿ ಅವ್ರದ್ದು ಸುಪ್ರೀಂ ಕೋರ್ಟಲ್ಲಿದೆ, ರಾಜ್ಯಪಾಲರ ಹತ್ರ ಇಲ್ಲ ಅದು.
ಸುಪ್ರೀಂ ಕೋರ್ಟ್ ಕಳಿಸಿಲ್ಲ ಅಂತೀರಿ, ಮತ್ತೆ ಸುಪ್ರೀಂ ಕೋರ್ಟಲ್ಲಿ ಐತೆ ಅಂತೀರಿ.
ಸುಪ್ರೀಂ ಕೋರ್ಟ್ಗೆ ಸಾರಿ, ಸುಪ್ರೀಂ ಕೋರ್ಟಲ್ಲಿ ಪೆಂಡಿಂಗ್ ಇಲ್ಲ, ಕಳಿಸಿ ಅಂತ ಸಮಿತಿ ಅವ್ರಿಗೆ ಹೇಳಿದ್ದಾರೆ ಸುಪ್ರೀಂ ಕೋರ್ಟು ಸಮಿತಿ. ಈಗ ತನಿಖಾ ಸಂಸ್ಥೆ ಇದೆಯಲ್ಲ, ಕುಮಾರಣ್ಣ ತನಿಖಾ ಮಾಡಿರೋ ಕೇಸ್ ತನಿಖೆ ಮಾಡಿರೋ ಸಂಸ್ಥೆ, ಆ ಸಂಸ್ಥೆ ಕಳಿಸ್ಬೇಕು ಸುಪ್ರೀಂ ಕೋರ್ಟ್ಗೆ. ಅದು ಯಾರ ಕೈಯಲ್ಲಿದೆ? ಕರ್ನಾಟಕ ಸರ್ಕಾರದವ್ರಿಗೆ ಸಮಿತಿ ಮಾಡಿರೋರು ಕಳಿಸ್ಲಿ ಬಿಡಿ ಅವರು ಸುಪ್ರೀಂ ಕೋರ್ಟ್ಗೆ. 3 ತಿಂಗಳಲ್ಲ, ಅವರು 3 ತಿಂಗಳಲ್ಲಿ ಕಳಿಸ್ಬೇಕು ಅಂದಿದ್ದು ಇನ್ನೂ ಒಂದು ವರ್ಷ ಹತ್ತತ್ರ ಆದರೂ ಕೂಡ ರಿಪೋರ್ಟ್ ಸಬ್ಮಿಟ್ ಮಾಡಲಿಲ್ಲ ಸುಪ್ರೀಂ ಕೋರ್ಟ್ಗೆ. ಯಾರು ತಪ್ಪು? ಏನಿದೆ ಆಧಾರ? ಕಳ್ಸೋಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ, ಸುಳ್ಳು ವರದಿ ಅವೆಲ್ಲ, ಅದಕ್ಕೆ ಕಳಿಸ್ತಾ ಇಲ್ಲ ಸುಪ್ರೀಂ ಕೋರ್ಟ್ಗೆ.
ಈಗ ಇಷ್ಟೊತ್ತು ತನಕ ನೀವು ಮಾತಾಡಿದ್ರಿ, ಅವರು ಏಕವಚನದಲ್ಲಿ ಮಾತಾಡಿದ್ದಾರೆ ಅಂತ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.